ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 37. ಚಂದ್ರಕಾಂತ್ ಹೇಳಿ ಹೋದ ಸುಳ್ಳಿನಿಂದ ಚಿಂತೆಯಲ್ಲಿ ಮುಳುಗಿದ್ರು ವಸಿಷ್ಠ. ಮಗಳನ್ನು ಇಷ್ಟು ಬೇಗ ಕಳುಹಿಸಿಕೊಡಲು ಇಷ್ಟ ಇಲ್ಲ. ಇತ್ತ ಋಷಭ್ನಂತಹ ಒಳ್ಳೆ ಹುಡುಗನನ್ನು ಬಿಟ್ಟುಕೊಡಲು ಇಷ್ಟ ಇಲ್ಲ. ಅಲ್ಲದೆ ಅವ ಇಷ್ಟಾಳ ಪ್ರೀತಿ. ವಸಿ ಬೇಗ ರೆಡಿಯಾಗಿ ನಾವು ರೆಸಾರ್ಟ್ ಕಡೆಗೆ ಹೋಗಿ ಬರೋಣ ಎಂದರು ಮೈಥಿಲಿ ಚಿಂತೆಯಲ್ಲಿ ಕುಳಿತಿದ್ದ ಗಂಡನ ಬಳಿ ಬಂದು. ಮೂಡಿಲ್ಲ ಹೆಂಡ್ತಿ, ಇನ್ನೊಮ್ಮೆ ಹೋಗೋಣ ಎಂದರು ಬೇಸರದಿಂದ. ಅದು ಗೊತ್ತು, ಅದಕ್ಕೆ ಕರಿತಾ ಇದ್ದೀನಿ, ಬೇಗ ರೆಡಿಯಾಗಿ ಎಂದು ಅವರೊಂದು ಬಟ್ಟೆ ಎತ್ತಿಟ್ರು. ನಾನು ಸೀರೆ ಬದಲಾಯಿಸಿ ಬರೋಷ್ಟರಲ್ಲಿ ನೀವು ರೆಡಿಯಾಗಿದ್ದರೆ ಸರಿ ಎಂದು ಎಂದು ನಡೆದರು. ಮಡದಿ ಹೇಳಿದ ಮೇಲೆ ಗರ್ವಿಷ್ಠ ಸುಮ್ಮನಿರಲು ಸಾಧ್ಯವೇ? ತಯಾರಾಗಿ ಕಾಯುತ್ತಿದ್ರು. ಬನ್ನಿ ಎಂದು ಗಂಡನ ಕರೆದುಕೊಂಡು ನಡೆದರು ಮೈಥಿಲಿ. ಇಬ್ಬರು ರೆಸಾರ್ಟ್ ತಲುಪುವ ವೇಳೆಗೆ ಮಧ್ಯಾಹ್ನ 12 ಗಂಟೆಯಾಗಿತ್ತು. ಹೆಂಡತಿ ಹೇಳು, ಏನು ವಿಷಯ ಎಂದರು ವಸಿಷ್ಠ ಮೈಥಿಲಿಯವರ ಕೈ ಹಿಡಿದು. ನಮ್ಮ ಜೀವನದ ಎಲ್ಲ ನಿರ್ಧಾರ ಆಗಿರೋದು ಇಲ್ಲೇ, ಇಲ್ಲಿಂದಲೇ ನಮ್ಮ ಮಗಳ ಜೀವನದ ನಿರ್ಧಾರ ಕೂಡ ಆಗಲಿ. ಇಲ್ಲಿದ್ರೆ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ನೀವು ನಿಧಾನವಾಗಿ ಯೋಚನೆ ಮಾಡಿ, ನಾನು ನಿಮಗಾಗಿ ಕಾಫಿ ತರ್ತೀನಿ ಎಂದು ನಡೆದರು. ಇಲ್ಲಿ ಬಂದರೆ ನನಗೆ ರೊಮ್ಯಾಂಟಿಕ್ ಮೂಡ್ ಸಹ ಬರುತ್ತಪ್ಪ ಎಂದು ಮಡದಿಯ ಕಾಡುತ್ತಾ ತಾವು ನಡೆದರು ವಸಿಷ್ಠ. ಮೊದಲು ಸಮಸ್ಯೆಗೆ ಪರಿಹಾರ ಹುಡುಕಿ, ಆಮೇಲೆ ಮುಂದಿನದು ಎಂದು ಮೈಥಿಲಿಯವರು ನಗಲು, ನೀನು ನನ್ನ ಎನರ್ಜಿ ಬೂಸ್ಟರ್, ನೀನು ನನ್ನ ಸ್ಟ್ರೆಸ್ ಬಸ್ಟರ್ ಎಂದು ಅವರ ಹಿಂದಿನಿಂದ ತಬ್ಬಿ ಅವರ ಜೊತೆ ತಾವು ಕಾಫಿ ಮಾಡಿದರು. ಹೌದೌದು, ಮಗಳು ಮಗ ಬಂದಮೇಲೆ ನಾನಂತೂ ಕಣ್ಣಿಗೆ ಕಾಣ್ತಿಲ್ಲ ನಿಮಗೆ ಎಂದಾಗ ನಕ್ಕು ಅವರ ಕೆನ್ನೆಗೆ ತುಟಿ ಒತ್ತಿದವರು, ನಿಜ ಹೇಳು ಹೆಂಡ್ತಿ, ನಮ್ಮ ಮದುವೆ ಆದಾಗಿನಿಂದ ನಿನ್ಬಿಟ್ಟು ಒಂದು ದಿನ ಆದರೂ ಇದೀನಾ? ಹೋಗ್ಲಿ, ಅದಕ್ಕೂ ಮುಂಚೆನೇ ಡೆಲ್ಲಿಗೆ ಹೋದರೂ ಕರೆದುಕೊಂಡು ಹೋಗಿರ್ಲಿಲ್ವಾ ಎಂದಾಗ ಅವರತ್ತ ತಿರುಗಿದ ಮೈಥಿಲಿಯವರು, ನಿಜ ಹೇಳಿ, ಗುಂಡಣ್ಣನಿಗೆ ಆಪರೇಷನ್ ಇದ್ದಾಗ ಒಂದು ತಿಂಗಳು ನೀವೆಲ್ಲಿ ಇದ್ರಿ? ಆಗ ಏನೋ ಸಮಸ್ಯೆ ಇದೆ ಅಂತ ಹೈದರಾಬಾದ್ಗೆ ಹೋಗಿರ್ಲಿಲ್ವಾ ಎಂದರು ಅವರ ಕಣ್ಣಲ್ಲಿ ಕಣ್ಣಿಟ್ಟು. ಹಾಂ ಹ್ಞೂ ಹೆಂಡ್ತಿ, ಆಗ ಅಲ್ಲಿ ಹೊಸ ಸೈಟ್ ತಗೊಂಡಿದ್ದೆ ಹೋಟ್ಲ್ ಕಟ್ಟಿಸೋಕೆ, ಆಗ ಏನೋ ಜಗಳ ಆಗಿತ್ತು, ಈಗ ಅದ್ಯಾಕೆ ಬಾ ಎಂದು ಹೊರಟಾಗ ಕಪ್ ಹಿಡಿದು ಅವರ ಹಿಂಬಾಲಿಸಿದ ಮೈಥಿಲಿಯವರು, ನನ್ನ ಹತ್ರ ಎಲ್ಲ ವಿಷಯನೂ ನೇರವಾಗಿ ಮಾತಾಡ್ತೀರಾ, ಆದರೆ ಈ ವಿಷಯ ಬಂದರೆ ಮಾತ್ರ ನೀವು ನನ್ನ ಮುಖನೂ ನೋಡಲ್ಲ, ಯಾಕೆ ವಸಿ ಎಂದಾಗ ಅವರ ಕೈಯಿಂದ ಕಪ್ ಪಡೆದು, ಈ ವಿಷಯ ಮಾತಾಡಲ್ಲ ಅಂತ ಆಣೆ ಮಾಡಿದೀಯಾ ಹೆಂಡ್ತಿ, ಬಾ ಕುತ್ಕೋ ಎಂದು ಕೂರಿಸಿಕೊಂಡು, ಒಂದು ಕೆಲಸ ಮಾಡೋಣವಾ, ನಾವು ಚಿಂತೆ ಮಾಡೋದು ಬಿಟ್ಟು ಮದುವೆ ಆಗೋ ಅವರಿಬ್ಬರನ್ನೇ ಇಲ್ಲಿಗೆ ಕರೆಸ್ಕೊಂಡು ಮಾತಾಡೋಣ, ಇಷ್ಟ ಇದ್ದರೆ ಮದುವೆ ಮಾಡಿಬಿಡೋಣ, ನಂತರದ್ದು ಆಮೇಲೆ ಎಂದಾಗ ಮೈಥಿಲಿ ಅವರಿಗೂ ಸರಿ ಅನಿಸಿ, ಇವಾಗ ಹೇಗಿದ್ರೂ ಮಧ್ಯಾಹ್ನಕ್ಕೆ ಊಟದ ಸಮಯ, ನೀವು ಕರೆದು ಬಿಡಿ, ನಾನು ಅಡುಗೆ ಮಾಡ್ತೀನಿ ಎಂದು ನಡೆದರು. ತಮ್ಮ ಫೋನ್ ತೆಗೆದು ಮಗಳಿಗೂ ಅಳಿಯನಿಗೂ ಕರೆ ಮಾಡಿದರು ವಸಿಷ್ಠ.
ಇತ್ತ ಕೆಲಸದಲ್ಲಿ ಮುಳುಗಿದ್ದ ವಿಶಿಷ್ಟಾಗೆ ಕಾಲ್ ಬಂದಿದ್ದೆ. ಅಪ್ಪನ ಹೆಸರು ನೋಡಿ ಕಾಲ್ ರಿಸೀವ್ ಮಾಡಿದ್ಲು. ಹೇಳಿ ಡ್ಯಾಡು ಎಂದಾಗ ನಗುತ್ತಾ, ಮಗಳೇ ಫ್ರೀನಾ ಕೆಲಸ ಇದೆಯಾ ಎಂದರು ಪೀಠಿಕೆ ಹಾಕುವಾಗ ಅವರ ಕೈಯಿಂದ ಫೋನ್ ಕಿತ್ತುಕೊಂಡ ಮೈಥಿಲಿ ಅವರು, ಮಗಳೇ ರೆಸಾರ್ಟಿಗೆ ಬಾರಮ್ಮ ಎಂದರು ಒಂದೇ ಮಾತಿಗೆ. ಯಾಕೆ ಮಮ್ಮಿ ಎಂದಾಗ ಸ್ಪೀಕರ್ಗೆ ಹಾಕಿದವರು, ಬೇಗ ಬಾ ಅಷ್ಟೇ ಎಂದಾಗ ತಲೆ ಆಡಿಸಿದ್ಲು. ಮತ್ತೆ ಋಷಭ್ಗೆ ಕಾಲ್ ಮಾಡಿದರು. ಹೊಸ ಕಂಪನಿ ಬಗ್ಗೆ ತಲೆಸಿ ಓಡಿಸಿಕೊಂಡು ಬಾ. ಅವರ ಫೋನ್ ಬಂದಿದ್ದು ನೋಡಿ ಯೋಚನೆ ಮಾಡುತ್ತಾ ರಿಸೀವ್ ಮಾಡಿದ. ಹೇಳಿ ಮಾವ ಎಂದ ನಗುತ್ಲೆ. ಅದು ಫ್ರೀ ಇದೆಯೇನಪ್ಪ ಎಂದಾಗ ಮನಕ್ಕೆ ಚುಚ್ಚಿದ ಹಾಗಾಯಿತು ಅವನಿಗೆ. ಮೊದಲೇ ಕೆಲಸ ಇಲ್ಲದೆ ಕೂತಿದ್ನಲ್ಲ. ಋಷಭ್ ಕೇಳಿಸ್ತಿದೀಯಾ ಎಂದಾಗ ಇಹಕ್ಕೆ ಬಂದವ, ಹಾಂ ಮಾವ ಹೇಳಿ ಎಂದ. ಅದು ನನ್ನ ರೆಸಾರ್ಟ್ ನೋಡಿದೀಯಲ್ಲಪ್ಪ, ಅಥವಾ ಲೊಕೇಶನ್ ಕಳಿಸ್ತೀನಿ, ಇನ್ನರ್ಧ ಗಂಟೆಯಲ್ಲಿ ಬರೋಕೆ ಆಗುತ್ತಾ ಎಂದರು. ಓಕೆ ಮಾವ ಎಂದ ಮರು ಪ್ರಶ್ನೆ ಮಾಡಿದೆ. ಮೊದಲೇ ಅವರೇನು ಯೋಚಿಸದೆ ಮಾಡುವುದಿಲ್ಲ ಎಂದು ತಿಳಿದಿದ್ನಲ್ಲ. ಹೆಂಡತಿ ಅಡುಗೆ ರೆಡಿನಾ ಎಂದರು ಅವರತ್ತ ನೋಡಿ. ಅದು ಆಗುತ್ತೆ, ನೀವು ಟೆನ್ಷನ್ ತಗೋಬಿಡಿ ಎಂದರು. ಇಬ್ಬರೂ ಕುಳಿತು ಮಾತನಾಡುತ್ತಿದ್ದರು. ಅಷ್ಟರಲ್ಲಿ ಮೊದಲು ವಿಶಿಷ್ಟಳ ಕಾರ್ ಬಂದರೆ ನಂತರ ಋಷಭ್ ಸಹ ತನ್ನ ಬೆಂಚಲ್ಲಿ ಬಂದಿದ್ದ. ಬೆಂಜು ಎಂದಳು ಆಶ್ಚರ್ಯದಿಂದ. ನೀನು ಇಲ್ಲಿಗೆ ಎಂದಾಗ ವಸಿಷ್ಠ ಅವರು ಆಚೆ ಬಂದು, ಬನ್ನಿ, ಎಲ್ಲ ಪ್ರಶ್ನೆಗೂ ನನ್ನ ಬಳಿ ಉತ್ತರ ಇದೆ ಎಂದು ಇಬ್ಬರ ಭುಜ ಬಳಸಿ ಕರೆದುಕೊಂಡು ನಡೆದರು. ಮೂವರು ಗಾರ್ಡನ್ ಬಳಿ ಬಂದಾಗ ಅಲ್ಲಿಗೆ ಕಾಫಿ ಹಿಡಿದು ಬಂದರು ಮೈಥಿಲಿ. ಮಮ್ಮಿ ಎಂದು ಇಷ್ಟ ಕಣ್ಣರಳಿಸಲು, ಹ್ಞೂ ನನ್ನ ಹೆಂಡತಿ, ನಾವಿಬ್ಬರು ದೂರ ಇರ್ತೀವಾ ಎಂದಾಗ ಇಬ್ಬರಿಗೂ ಕಾಫಿ ಕೊಡ್ಲು. ಹೆಂಡತಿ ನನಗೆ ಎಂದರು ವಸಿಷ್ಠ ಮೈಥಿಲಿ ಅವರ ನೋಡಲು. ಈಗಷ್ಟೇ ಕುಡಿದ್ರಲ್ವಾ, ಕೂರಿ, ಬರೀ ಕಾಫಿ ಕಾಫಿ ಅಂತೆ ಎಂದು ಗದರಲು ವಸಿಷ್ಠ ಅವರು ಮುಖ ಊದಿಸಿದರು. ವಿಶಿಷ್ಟ ಋಷಭ್ ಮೇಲೂ ನಕ್ಕರು. ಇವಾಗ ವಿಷಯಕ್ಕೆ ಬರೋಣವಾ ಎಂದಾಗ ಕಾಫಿ ಕಪ್ ಕೆಳಗಿಟ್ಟು ಕುಳಿತರು ಇಬ್ಬರು. ಏನು ಹೇಳಿ ಡ್ಯಾಡ್ ಎಂದಳು ಅವಳ ತೋಳಿಗೊರಗೆ. ಅದು ಪರಿ, ನಿನ್ನ ಜೀವನದ ಅತಿ ಮುಖ್ಯ ನಿರ್ಧಾರ ತಗೊಳ್ಳೋಕೆ ಕರೆದೆ ಎಂದಾಗ ತಲೆ ಎತ್ತಿ ಅವರ ನೋಡಿದ್ಲು. ಅದು ಬೆಳಗ್ಗೆ ಚಂದ್ರಕಾಂತ್ ಅಂಕಲ್ ಮನೆಗೆ ಬಂದಿದ್ರು ಎಂದರು ಋಷಭ್ನ ನೋಡಿ. ವಾಟ್, ತಾತ ಬಂದಿದ್ರಾ ಎಂದ ಋಷಭ್ ಕೋಪದಿಂದ. ಹೌದು ಎಂದವರು ಅವರ ನಡುವೆ ನಡೆದ ಸಂಭಾಷಣೆ ತಿಳಿಸಿದರು. ನಾನು ಆ ನಿರ್ಧಾರ ತಗೊಂಡಿದ್ದಕ್ಕೆ ಇವರು ಈ ಹೆಜ್ಜೆ ಇಟ್ಟಿದ್ದಾರೆ ಎಂದು ಮನದಲ್ಲೇ ನುಡಿದವ, ಮಾವ ನಿಮ್ಮನ್ನ ಒಂದು ಪ್ರಶ್ನೆ ಕೇಳಲ್ಲ ಎಂದಾಗ ಮಡದಿಯ ಮುಖ ನೋಡಿದರು. ನಾನಿರುವೆ ಎಂಬ ಭರವಸೆ ಮೈಥಿಲಿ ಅವರು ಕೊಡಲು, ಅದು ನಾನೊಬ್ಬ ಸಾಮಾನ್ಯ ಎಂಪ್ಲಾಯ್ ಆಗಿದ್ದರೆ ನೀವು ಇಷ್ಟನ ಮದುವೆ ಮಾಡಿ ಕೊಡ್ತಿದ್ರಾ ಎಂದಾಗ ಗಂಭೀರವಾಗಿ ಯೋಚನೆ ಮಾಡಿದವರು, ನಮ್ಮ ಇಷ್ಟ ನನ್ನ ಮಗಳು ಅಂತ ಗೊತ್ತಿದ್ರೆ ನೀನು ಲವ್ ಮಾಡ್ತಿದ್ದಾ ಎಂದರು. ಅದು ಹಾಗಲ್ಲ ಮಾವ ಎಂದು ಅವ ತಡವರಿಸುವಾಗ, ಪಪ್ಪ ಅದು ಏನು ಗೊತ್ತಾ ಎಂದು ಮಾತು ತೆಗೆದ ಇಷ್ಟ ಅವನು ಹೇಳಿದ ಎಲ್ಲ ವಿಷಯ ಹೇಳಲು, ಹೋ ಇದಾ ವಿಷಯ ಎಂದು ಹುಬ್ಬೇರಿಸಿದರು.
ಹೌದು ಮಾವ, ತಾತ ಅದಕ್ಕೆ ಬೇಗ ಮದುವೆ ಮಾಡೋಕೆ ಒತ್ತಡ ಹಾಕ್ತಿದ್ದಾರೆ ಎಂದಾಗ ತಲೆ ಆಡಿಸಿದರು. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಮಾವ? ಅವರು ಯಾರನ್ನೇ ತೋರಿಸಿದ್ರೂ ನಾನು ಮದುವೆ ಆಗಲ್ಲ ಎಂದಾಗ ನಕ್ಕವರು, ಆದರೆ ನನ್ನ ಮಗಳನ್ನು ಆಗಬೇಕು, ಅದು ಅವರು ಇಟ್ಟಿರೋ ಮುಹೂರ್ತದಲ್ಲೇ ಎಂದಾಗ ಅಚ್ಚರಿಯಿಂದ ನೋಡಿದರು ಮೂವರು. ಎಸ್, ಯಾರಾದರೂ ದೊಡ್ಡವರು ಏನಾದರೂ ಮಾಡಿದರೆ ಹೇಳಿದರೆ ಅದು ನಮ್ಮೊಳ್ಳೆಯದಕ್ಕಲ್ವಾ ಎಂದಾಗ ಅರ್ಥವಾಗದ್ರೆ ಅವರನ್ನೇ ನೋಡಿದರು. ವಸಿ, ಏನು ಹೇಳ್ತಿದ್ದೀರಾ, ಇಷ್ಟು ಬೇಗ ಮದುವೆನಾ ಎಂದಾಗ ತಲೆ ಆಡಿಸಿದವರು, ಹೆಂಡತಿ ಇನ್ನೂ 6 ತಿಂಗಳಿದೆ, ಎಷ್ಟು ಹೇಳು, 6 ತಿಂಗಳು ಎಂದು ನಕ್ಕು ಋಷಭ್, ನಿನಗೆ 180 ದಿವಸ ಜಾಸ್ತಿ ಆಯ್ತಲ್ವಾ ಏನಾದರೂ ಮಾಡೋಕೆ ಎಂದಾಗ ಅವರ ಮಾತು ಅರ್ಥ ಮಾಡಿಕೊಂಡವ, ತುಂಬ ಆಯಿತು ಮಾವ ಎಂದಾಗ ಅವನ ಭುಜ ತಟ್ಟಿ, ನನ್ನ ಮಗಳನ್ನು ನಾನು ಸುಪ್ಪತ್ತಿಗೆಯಲ್ಲೇ ಸಾಕಿದ್ದೀನಿ, ಹಾಗಂತ ನೀನು ಅಂಬಾರಿ ಮೇಲೆ ಕೂರಿಸೋದು ಬೇಡ, ಅವಳನ್ನು ಪ್ರೀತಿಯಿಂದ ನೋಡಿಕೊಂಡ್ರೆ ಸಾಕು ಎಂದಾಗ ತಲೆ ಬಾಗಿಸಿದವ, ನಿಮ್ಮಂಥ ಮಾವ ಇದ್ರೆ ಸಾಕು, ಯಾರ ಪ್ರೀತಿಯೂ ಕೈ ತಪ್ಪಲ್ಲ ಎಂದ ಖುಷಿಯಿಂದ. ಆದರೆ ನಾನು ತುಂಬ ಒಳ್ಳೆಯವನಲ್ಲ ಬಿಡು ಎಂದವರು, ಮಗಳೇ ನಿಂಗೆ ಓಕೆನಾ, ಅವನೇನಾದರೂ ಮಾಡ್ತಾನೆ ನನಗೆ ಗೊತ್ತು, ನೀನು ಮದುವೆಗೆ ರೆಡಿ ಆಗು ಸಾಕು. ಋಷಭ್, ನಾನು ಮದುವೆ ಎಲ್ಲ ತಯಾರಿ ಮಾಡ್ಕೋತೀನಿ, ನಮ್ಮ ಬಗ್ಗೆ ಗೊತ್ತಿಲ್ಲದೆ ಪ್ರಶ್ನೆ ಮಾಡೋರಿಗೆ ನಾವು ಏನಂತ ತೋರಿಸ್ಬೇಕಲ್ವಾ, ಸೊ ನೀನು ಇನ್ಮೇಲೆ ಅದ್ರ ಬಗ್ಗೆ ವರ್ಕ್ ಮಾಡು ಎಂದರು ನಗುತ್ತಾ. ಅವರನ್ನು ಅಪ್ಪಿ thank you ಪಪ್ಪ ಎಂದಳು. ವಸಿ ಜೊತೆಗೆ ವೈಭವ್ ನಿಧಿದು ಮದುವೆ ಮಾಡೋಣ ಅಲ್ವಾ, ಎಷ್ಟು ದಿವಸ ಗುಟ್ಟಾಗಿಡೋಕ್ಕಾಗುತ್ತೆ ಎಂದರು ಮೈಥಿಲಿ ವಸಿಷ್ಠ ಅವರ ನೋಡಿ. ಹೌದು ಆದರೆ ಎಂದು ಮಗಳ ನೋಡಲು, ನನಗೆ ನೋ ಅಬ್ಜೆಕ್ಷನ್ ಪಪ್ಪ ಎಂದಳು ನಗುತ್ತಾ. ಸರಿ ಹಾಗಾದರೆ ಎರಡು ಮದುವೆಗೆ ತಯಾರಿ ಮಾಡೋದೆ ಎಂದು ನಕ್ಕರು. ಎರಡು ಮದುವೆ ನಾಲ್ಕು ಮನಸ್ಸುಗಳ ಮಧ್ಯೆ ಮಾಂಗಲ್ಯದಿಂದ ನಂಟು ಬೆಳೆಯುವುದಾ? ಕಾದು ನೋಡೋಣ. ಇತ್ತ ಮನೆಯಿಂದ ಹೊರಟ ನಿಧಿಗೆ ಚಂದ್ರಕಾಂತ್ ಅವರ ಮುಂದಿನ ನಡೆಯ ಬಗ್ಗೆ ಚಿಂತೆ ಆಗಿತ್ತು. ಮನಸ್ಸಿಲ್ಲದೆ ಇದ್ರೂ ಸಂಜೆಯವರೆಗೂ ಕೆಲಸ ಮಾಡಿದವಳು ಮನೆಯತ್ತ ಹೊರಟಳು. ಏನು ಮಾಡುವುದು ಎಂದು ಯೋಚಿಸಿದವಳು ಕೊನೆಗೆ, ಅಣ್ಣ ನಾನು ಹೇಳಿದ ಕಡೆಗೆ ನಡೀರಿ ಎಂದು ಡ್ರೈವರ್ಗೆ ಹೇಳಲು ಅವ ಆತ ತಿರುಗಿಸಿದ. ಅವರ ಕಾರ್ ನಿಂತದ್ದು ಸುಮನ ಅವರ ಮನೆ ಎದುರು. ಮತ್ತೆ ಒಂದು ಕಾರ್ ಬಂದದ್ದು ನೋಡಿದ ಸರೋಜ ಅವರು ಆಚೆ ಬಂದು ಕಾರ್ ಫೋಟೋ ತೆಗೆದುಕೊಳ್ಳಲು ನೋಡುವಾಗ ಅದರಿಂದ ಹಿಡಿದ ನಿಧಿಯ ನೋಡಿ, ನಿಧಿ ಎಂದರು ಆಶ್ಚರ್ಯದಿಂದ. ಆಂಟಿ ಚೆನ್ನಾಗಿದ್ದೀರಾ ಎಂದಾಗ ಅವಳನ್ನೇ ನೋಡಿದವರು, ಏನಮ್ಮ ತುಂಬ ದೊಡ್ಡವಳಾಗ್ಬಿಟ್ಟಿದೀಯಾ ಎಂದರು ವ್ಯಂಗ್ಯದಿಂದ. ಆಂಟಿ ಇವಾಗ ಮಾತಾಡೋಕೆ ಟೈಮ್ ಇಲ್ಲ, ಇನ್ನೊಮ್ಮೆ ಸಿಗ್ತೀನಿ ಎಂದು ಸೀದಾ ಒಳಗೆ ನಡೆದ್ಲು. ಹಾಲ್ನಲ್ಲೇ ಕುಳಿತು ಏನನ್ನೋ ಯೋಚಿಸುತ್ತಾ ಕುಳಿತಿದ್ದ ಸುಮನ ಅವರ ನೋಡಿ ಸಂಕಟಪಟ್ಟವಳು, ಅಮ್ಮ ಎಂದಳು ವೇದನೆಯಿಂದ. ನಿಧಿ ಎಂದು ಕಣ್ತುಂಬಿ ಅವಳ ನೋಡಿ ಎದ್ದವರು ಅವಳ ಬಳಿ ಓಡಿ ಬಂದರು. ಅಷ್ಟರಲ್ಲಿ ತಮ್ಮ ನಿಲುವು ನೆನಪಾಗಿ, ಯಾಕೆ ಬಂದಿದೀಯಾ ಇಲ್ಲಿಗೆ, ಹೋಗೆ ಆಚೆ ಎಂದಾಗ ಕಣ್ತುಂಬಿಕೊಂಡು, ಅಮ್ಮ ನನಗೆ ಕ್ಷಮೆನೇ ಇಲ್ವಾ ಎಂದಳು ಅಳುತ್ತಲೆ. ಕ್ಷಮೆ ಇಲ್ಲ ಅಂತ ಅಂದೇ ಹೇಳಿದ್ದೀನಿ ತಾನೆ, ಪದೇ ಪದೇ ಮುಖ ತೋರಿಸಿದ್ರೆ ಊರನ್ನೇ ಬಿಟ್ಟು ಬೇರೆ ಕಡೆ ಹೋಗ್ತೀನಿ ಎಂದಾಗ ಕಣ್ಣುರಿಸಿಕೊಂಡವಳು, ಸರಿ.
ನಾನೀಗ ಮಿಸಸ್ ವೈನಿಧಿ ವೈಭವ್ ಆಗಿ ಬಂದಿದ್ದೀನಿ, ಈಗ ಮಾತಾಡಿ ಎಂದಳು ಅವರ ಮುಂದೆ ನಿಂತು. ಹೋ, ದೊಡ್ಡ ಮನುಷ್ಯರು ಯಾಕೆ ಬಂದಿದ್ದಿಲ್ಲಿಗೆ ಎಂದರು ಅವರು ಹುಸಿ ಕೋಪ ಹೊತ್ತು. ಚಂದ್ರಕಾಂತಾತ ಅಥವಾ ಅವರ ಮಗ ಮನೆಗೆ ಬಂದಿದ್ರಾ ಎಂದಾಗ ಆಶ್ಚರ್ಯದಿ ಅವಳ ನೋಡಿದ್ರು ಸುಮನ. ಅವಳಿಗೆ ಈ ವಿಷಯ ತಿಳಿದಿದೆ ಎಂದು ತಿಳಿದಿಲ್ಲವಲ್ಲ. ನನಗೆ ಗೊತ್ತಾಗಿದೆ ಸುಮನ ಅವರೇ, ನನ್ನ ತಂದೆ ಯಾರು ಅಂತ. ಆದರೆ ಈಗ ಅದು ಮುಖ್ಯ ಅಲ್ಲ. ನನ್ನ ಜೀವನ ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿರೋ ವಸಿಷ್ಠ ಅವರ ಮಗಳ ಭವಿಷ್ಯದ ಪ್ರಶ್ನೆ. ಪ್ಲೀಸ್ ಉತ್ತರ ಕೊಡಿ. ಯಾರಾದರೂ ಬಂದಿದ್ರಾ ಅಥವಾ ಚಂದ್ರಕಾಂತ್ ಎಂಥವರು, ಅವರ ಮನೆಯವರು ಹೇಗೆ ಹೇಳಿ. ಯಾಕಂದರೆ ನೀವು ಅನುಭವಿಸಿದ ನೋವು ಯಾತನೆ ಇಷ್ಟ ಅವರು ಅನುಭವಿಸೋದು ಬೇಡ ಅಲ್ವಾ ಎಂದಾಗ ಮಗಳನ್ನೇ ನೋಡಿದವರ ಸುಮನ ಕಣ್ಣಲ್ಲಿ ಹೆಮ್ಮೆ ಇತ್ತು ಅವಳ ಬಗೆಗೆ. ಹೇಳಮ್ಮ, ಅವರು ಎಂಥವರು ಎಂದಾಗ ಅವಳ ಕೈ ಹಿಡಿದು, ತುಂಬ ಕ್ರೂರ ಮನುಷ್ಯರು. ತಮ್ಮ ಘನತೆಗಾಗಿ ತಮ್ಮ ಒಳಿತಿಗಾಗಿ ಯಾರ ಪ್ರಾಣ ಬೇಕಾದರೂ ತೆಗೆಯುವಷ್ಟು ಕಟುಕರು. ನನ್ನ ಹಿನ್ನೆಲೆ ನಾನು ಹೇಳೋಕೆ ಸಾಧ್ಯ ಇಲ್ಲ, ಆದರೆ ಇದೊಂದು ಮಾತ್ರ ಹೇಳಬಲ್ಲೆ. ಈಗ ಹೇಳಿದೆಯಲ್ಲ ವೈನಿಧಿ ವೈಭವ್ ಅಂತ, ಆ ಹೆಸರನ್ನು ಉಳಿಸ್ಕೊ, ಅದಕ್ಕೆ ಇರೋ ಗೌರವ ಮರ್ಯಾದೆ ಉಳಿಸ್ಕೊ. ಜೊತೆಗೆ ನಿನ್ನ ಮನೆಯವರ ಜೀವನ ಕಾಪಾಡ್ಕೊಳ್ಳೋದು ನಿನ್ನ ಕೈಲಿದೆ. ಅವನ ಕಾರ್ಯ ಸಾಧನೆಗೆ ಯಾರ ಜೀವ ತೆಗೆಯೋಕ್ಕೂ ಹಿಂಜರಿಯಲ್ಲ ಅವರು ಎಂದಾಗ ನಡುಗಿದ ನಿಧಿ, ಹಾಗಾದ್ರೆ ಈ ಮದುವೆ ಬೇಡ ಅಂತ ಮಾವನಿಗೆ ಹೇಳಲ್ಲ ಎಂದಾಗ ಅವಳ ಹುಬ್ಬೇರಿಸಿ ನೋಡಿದವರು, ನೀನು ಮಾತ್ರ ಪ್ರೀತಿ ಮಾಡಿದವರ ಮದುವೆ ಆಗ್ಬೋದು, ಆ ಹುಡುಗಿ ಮದುವೆ ಆಗೋದು ಬೇಡವಾ ಎಂದಾಗ ಚಿಂತೆಗೆ ಬಿದ್ದವಳು, ಏನು ಮಾಡಲಿ ಮಾ, ಏನಾದರೂ ಹೇಳು ಎಂದಾಗ ಅವಳ ತಲೆ ಸವರಿ, ಯೋಚಿಸು, ನಿನ್ನಿಂದೆ ವಸಿಷ್ಠ ಅನ್ನೋ ಸಿಂಹ ಇದೆ. ಆ ಸಿಂಹ ಏನೇ ಮಾಡಿದರೂ ಯೋಚನೆ ಮಾಡಿ ತನ್ನ ನಡೆ ಅವಲೋಕಿಸಿ ಇಡುತ್ತೆ. ನೀನು ಅದೇ ದಾರಿಯಲ್ಲಿ ನಡಿ. ಗೊಂದಲ ಆದಾಗ ಅವರ ಬಳಿ ಪರಿಹಾರ ಕೇಳು. ಆದರೆ ನೀನು ಏನೋ ಮಾಡೋಕೆ ಹೋಗಿ ತೊಂದರೆ ಮಾಡ್ಕೋಬೇಡ ಎಂದಾಗ ತಲೆ ಆಡಿಸಿ ಸರಿ ಮಾ ಎಂದವಳು, ಮಾ ನೀನು ಬಾರಮ್ಮ ನನ್ನ ಜೊತೆ ಎಂದಳು. ವೈನಿಧಿ ವೈಭವ್ ಅವರೇ ಕಾಪಿ ಕೊಡ್ಲಾ ಎಂದಾಗ ಪೆಚ್ಚಾಗಿ ಅಲ್ಲಿಂದ ಹೊರಟಳು. ಇನ್ನೇನು ಕಾರು ಹತ್ತುವಾಗ ಒಂದು ನಿಮಿಷ ಎಂದು ಓಡಿ ಬಂದವರು, ಮಧ್ಯಾಹ್ನ ನಿನಗಿಷ್ಟ ಅಂತ ಕಿಚಡಿ ಮಾಡಿದ್ದೆ ಎಂದು ಬಾಕ್ಸ್ ಅವಳತ್ತ ಚಾಚಲು ನಗುತ್ತಾ ತೆಗೆದುಕೊಂಡವಳು, thanks ಮಾ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಟ್ಯಾಬ್ಲೆಟ್ ಮಿಸ್ ಮಾಡಬೇಡಿ ಎಂದು ಕಾರ್ ಏರಿ ಹೊರಟರೆ ಅವಳ ನೋಡುತ್ತಾ ನಿಂತವರಿಗೆ ಕೊನೆಗೂ ತನ್ನ ಮಗಳು ಗುರಿ ಮುಟ್ಟಿದ ಖುಷಿಯಾಗಿತ್ತು. ಜೊತೆಗೆ ಅವಳಿಷ್ಟು ಧೈರ್ಯ ತೋರಿದ್ದು ನೋಡಿ ಸಂತೋಷಗೊಂಡಿದ್ರು. ಅವರು ಕಣ್ಮರೆ ಆಗುವವರೆಗೂ ಅವರನ್ನೇ ಮಿರರ್ನಲ್ಲಿ ನೋಡಿದವಳು ಖುಷಿಯಲ್ಲಿ ಗೊಂದಲದಲ್ಲೇ ತಲೆಯನ್ನ ಹಿಂದೆ ಸೀಟಿಗೊರಗಿ ಕಣ್ಮುಚ್ಚಿದ್ಲು. ಈತ ತನ್ನ ಕೆಲಸ ಮುಗಿಸಿ ಮನೆಗೆ ಮರಳುತ್ತಿದ್ದ ವೈಭವ್ ಅದೇಕೋ ತನ್ನವಳ ನೋಡುವ ಮನಸ್ಸಾಗಿದ್ದ ಹೋಟೆಲ್ ಕಡೆಗೆ ಬೈಕ್ ತಿರುಗಿಸಿದ. ಯಾವುದೋ ಒಂದು ವ್ಯಾನ್ ಅವನನ್ನ ಕೆಲಸ ಮುಗಿಸಿ ಬರುವಾಗಿನಿಂದ ಫಾಲೋ ಮಾಡುತ್ತಿತ್ತು. ಯಾರಿದು ನನ್ನ ಫಾಲೋ ಮಾಡ್ತಿರೋದು ಎಂದು ಯೋಚಿಸಿದವ ಬೇಕೆಂದ ತನಗೆ ಬೇಕಿರದ ರಸ್ತೆಯಲ್ಲಿ ಬೈಕ್ ಓಡಿಸಿದ. ಎಲ್ಲ ಕಡೆಗೂ ವ್ಯಾನ್ ಫಾಲೋ ಮಾಡುತ್ತಲೇ ಇತ್ತು. ಕೊನೆಗೆ ಯಾವುದೋ ಖಾಲಿ ರೋಡಲ್ಲಿ ಬಂದಾಗ ಇಷ್ಟೊತ್ತು ಮೆಲ್ಲಗೆ ಓಡುತ್ತಿದ್ದುದು ವೇಗವಾಗಿ ಬಂದ ವ್ಯಾನ್ ಅವನ ಮುಂದೆ ಬಂದು ನಿಂತಾಗ ಬೈಕ್ ಸ್ಕಿಟ್ ಆಗಿ ಬಿದ್ದ. ಏನೋ ಭಾರಿ ಹೀರೋ ಥರ ಹೇಳ್ತಿದ್ದೆ, ನಮ್ಮ ಬಾಸ್ನ ಹುಡುಕ್ತೀನಿ ಅಂತ ಎಂದ ದಾಂಡಿಗನೊಬ್ಬ ಕೆಳಗೆ ಬಿದ್ದವ ಮೇಲೆ ಏಳುವ ಮುನ್ನ ಹೊಡೆದ.
ಯಾರೋ ಕಳಿಸಿದ್ದು ನಿಮ್ಮನ್ನ ಎಂದವ ಎದ್ದಾಗ ಏನೊಂದು ಹೇಳದೆ ಹೊಡೆದಾಟಕ್ಕೆ ನಿಂತರು. ಅವನು ಹೊಡೆದ. ಆಯ ತಪ್ಪಿ ಬಿದ್ದವನು ಹಿಂತಿರುಗುವ ಮುನ್ನ ಆ ದಾಂಡಿಗ ಅವನ ತಲೆಗೆ ಬಲವಾಗಿ ಹೊಡೆದು ಬಿಟ್ಟ. ವೈಭವ್ ಎಂದು ಅರಚಿ ಕಣ್ತೆರೆದಳು ನಿಧಿ. ತನ್ನಮ್ಮ ಹೇಳಿದ ಮಾತು ಕೇಳುತ್ತಾ ಉಳಿದವಳ ತಲೆಯಲ್ಲಿ ಕೆಟ್ಟ ಯೋಚನೆ ಓಡಿ ಕನಸಿನ ರೂಪದಲ್ಲಿ ಬಂದಿತ್ತು. ಏನಾಯ್ತು ಮೇಡಮ್ ಎಂದು ಡ್ರೈವರ್ ಕಾರ್ ನಿಲ್ಲಿಸಿದ್ರು. ಅಣ್ಣ ಅಣ್ಣ ಮನೆಗೆ ಹೋಗ್ಬೇಕು, ಎಷ್ಟೊತ್ತು ಬೇಕು ಎಂದಳು ಭಯದಿಂದ. ಇನ್ನೊಂದು ಕಾಲು ಗಂಟೆ ಕಣಮ್ಮ ಎಂದು ನೀರಿನ ಬಾಟಲ್ ಚಾಚಲು ಅರ್ಧ ಬಾಟಲ್ ಕುಡಿದವಳು ಅಣ್ಣ ಬೇಗ ಹೋಗಿ ಎನ್ನುತ್ತಾ ತನ್ನ ಫೋನ್ ತೆಗೆದು ವೈಭವ್ಗೆ ಕರೆ ಮಾಡಿದ್ಲು. ಅವಳ ಮೇಲೆ ಕೋಪ ಇದ್ದದಕ್ಕೆ ಕರೆ ಸ್ವೀಕರಿಸಲಿಲ್ಲ ಅವನು. ತಕ್ಷಣ ಮೈಥಿಲಿ ಅವರಿಗೆ ಕರೆ ಮಾಡಿದ್ಲು. ಹೇಳಮ್ಮ ನಿಧಿ ಎಂದರು ಅವರು. ಅತ್ತೆ, ಅದು ವೈಭವ್ ಮನೆಗೆ ಬಂದಿದ್ದಾನಾ ಎಂದಳು ಗಾಬರಿಯಿಂದ. ಇಲ್ಲಮ್ಮ, ಅವನ ಕಾಲೇಜ್ ಮುಗಿದಿಲ್ಲ ಅನ್ಸುತ್ತೆ ಎಂದಾಗ ಇನ್ನೂ ಆತಂಕವಾಯಿತು ಅವಳಿಗೆ. ಯಾಕೆಂದರೆ ಅವನು ಕಂಪನಿಗೆ ಹೋಗುವ ವಿಷಯ ಅವಳಿಗೆ ತಿಳಿದೇ ಇದಲ್ಲ, ಅದು ಸಹ ಇಷ್ಟರಲ್ಲಿ ಅವನ ಕೆಲಸ ಮುಗಿದು ಮನೆ ಸೇರಬೇಕಿತ್ತಲ್ಲ. ಯಾಕಮ್ಮ ಎಂದರು ಇವಳಿಂದ ಏನೊಂದು ಮಾತು ಕೇಳದೇ ಇದ್ದಾಗ. ಅದು ಅವನಿಗೆ ಕಾಲ್ ಮಾಡಿ ಎಲ್ಲಿದ್ದಾನೆ ಕೇಳಿ, ನಮ್ಮ ಕಾರ್ ಪಂಚರ್ ಆಗಿದೆ, ಬಂದು ಕರೆದುಕೊಂಡು ಹೋಗೋ ಕೇಳಿ ಎಂದಳು. ಸರಿ ಸರಿ ಮಾಡ್ತೀನಿ, ನೀನು ಎಲ್ಲಿದೀಯಾ, ಸ್ಟೆಪ್ನಿ ಇಲ್ವಂತಾ ಎಂದಾಗ ಡ್ರೈವರ್ ನೋಡಿ ಕಣ್ಸು ಸಂಕುಚಿಸಿದವಳು, ಇಲ್ಲಂತೆ ಅತ್ತೆ, ಪ್ಲೀಸ್ ಕೇಳಿ ಎಂದಾಗ, ಇರಮ್ಮ ಕಾನ್ಫರೆನ್ಸ್ ಹಾಕ್ತೀನಿ, ನೀನೇ ಕೇಳು ಅವನಿಗೆ ಎಂದು ಕಾನ್ಫರೆನ್ಸ್ ಹಾಕಿದವರು, ಹಲೋ ಹೇಳು ಮಮ್ಮಿ ಎಂದ ನಗುತ್ತಲೆ. ಎಲ್ಲೋ ಇದೆಯಾ ಎಂದರು ಮೈಥಿಲಿ ಅವರು. ಇಲ್ಲೇ ಮಾ, ಬರ್ತಾ ಇದ್ದೀನಿ, 10 ನಿಮಿಷ ಎಂದಾಗ ಕೇಳಿಸಿಕೊಂಡ ನಿಧಿ ನಿಟ್ಟುಸಿರು ಬಿಟ್ಟಳು. ನಿಧಿ ಕಾರ್ ಪಂಚರ್ ಆಗಿದೆ ಅಂತ, ಅವಳನ್ನ ಪಿಕಪ್ ಮಾಡ್ತೀಯಾ ಎಂದಾಗ ತಲೆ ಆಡಿಸಿದವ, ಎಲ್ಲಿ ಮಮ್ಮ ಎಂದ. ಬೇಡ ಬಿಡಿ ಅತ್ತೆ, ನಾನು ಬರ್ತಾ ಇದ್ದೀನಿ, ಇನ್ನೈದು ನಿಮಿಷ ಎಂದಳು. ಅಷ್ಟರಲ್ಲಿ ಅವನಿಗೂ ಕೋಪ ಇದ್ದ ಕಾರಣ, ಮಾಮ್ ನಾನು ಮತ್ತೆ ವಾಪಸ್ ಹೋಗೋಕ್ಕಾಗಲ್ಲ, ಇಲ್ಲೇ ಇದ್ದೀನಿ, I am ಇನ್ ಎಂದು ಗೇಟ್ ಒಳಗೆ ಬರಲು ನಿಧಿಯ ಕಾರ್ ಬರುವುದಕ್ಕೂ ಸರಿಯಾಗಿತ್ತು. ಕಾರ್ ನಿಂತದ್ದೇ ಓಡಿ ಹೋಗಿ ಅವನ ಅಪ್ಪಿ ಬಿಟ್ಲು ನಿಧಿ. ವೈಭವ್ ಎನ್ನುತ್ತಾ ಅವನ ಕೊರಳಿಗಪ್ಪಿ ಎದೆಗೂಡಲ್ಲಿ ಬಿಕ್ಕಿದವಳ ನೋಡಿ ವೈಭವ್ ಆಶ್ಚರ್ಯಗೊಂಡರೆ ಕಾರ್ ಬಂದ ಶಬ್ದಕ್ಕೆ ಆಚೆ ಬಂದ ಮನೆಯವರು ನೋಡುತ್ತಾ ಉಳಿದು ಬಿಟ್ಟರು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಇದೊಂದು ವಾರ ಸಹಿಸ್ಕೊಳ್ಳಿ, ನೆಕ್ಸ್ಟು ಟೈಮ್ ಜಾಸ್ತಿ ಮಾಡ್ತೀನಿ, ಸ್ವಲ್ಪ ಹುಷಾರಿಲ್ಲ. ಧನ್ಯವಾದಗಳು.